Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. BJP ಯ ಭೀಷ್ಮ ಎಂದು ಕರೆಸಿಕೊಳ್ಳುವ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಗೌರವ ಘೋಷಣೆಯಾಗಿದೆ. ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗೆ ಅಡ್ವಾಣಿಯವರನ್ನ ಆಯ್ಕೆ ಮಾಡಲಾಗಿದೆ. ಈ ಆಯ್ಕೆ ಒಂದ್ ಕಡೆ ದೇಶವ್ಯಾಪಿ ಟೀಕೆಗೆ ಗುರಿಯಾಗಿದೆ, ಮತ್ತೊಂದು ಕಡೆ ಅಡ್ವಾಣಿಯವರಿಗೆ ಗೌರವ ಸಿಕ್ಕಿದ್ದಕ್ಕೆ ಕೇಸರಿ ಪಡೆಯವರು ಖುಷಿಯಲ್ಲಿದ್ದಾರೆ. ಅಡ್ವಾಣಿಯವರಿಗೆ ದೊಡ್ಡ ಗೌರವ ಸಂದಿದೆ ಎಂದು ಅವರೆಲ್ಲ ಸಂಭ್ರಮ ಪಡ್ತಾ ಇದ್ದಾರೆ. ಅಡ್ವಾಣಿಯವರಿಗೆ ಸಲ್ಲಬೇಕಾದ ಗೌರವ ಸಂದಿದೆ ಎಂದು ಅವರು ಖುಷಿಯಲ್ಲಿದ್ದಾರೆ. ಆದರೆ ಅಡ್ವಾಣಿಯವರಿಗೆ ಗೌರವ ಎಲ್ಲಿದೆ ಎಂದು ಅವರೇ ಬಿಡಿಸಿ ಹೇಳಬೇಕು. ಮೋದಿಯವರೇ ಅಡ್ವಾಣಿಯವರನ್ನ ಎತ್ತಿ ಸೈಡಿಗೆ ಬಿಸಾಡಿರ್ಬೇಕಾದ್ರೆ ಆ ಅಡ್ವಾಣಿಯವರಿಗೆ ಏನ್ ಗೌರವ ಉಳಿದಿದೆಯೋ ಗೊತ್ತಿಲ್ಲ. ಮೋದಿಯವರಿಗೆ ಬೇಡವಾದ ಅಡ್ವಾಣಿಯವರಿಗೆ ಅದೇಕೆ ಭಾರತ ರತ್ನ ಕೊಟ್ಟರೋ ಗೊತ್ತಿಲ್ಲ. ರಾಮ ಮಂದಿರ ಉದ್ಘಾಟನೆಗೆ ನೀವು ಬರಬೇಡಿ ಅಂತ ಅಯೋಧ್ಯೆಯ ಟ್ರಸ್ಟ್ನವರು ಅಡ್ವಾಣಿಯವರಿಗೆ ಹೇಳ್ತಾರೆ ಅಂದ್ರೆ ಅಡ್ವಾಣಿಯವರಿಗೆ ಯಾವ ಗೌರವ ಇದೆಯೋ ಗೊತ್ತಿಲ್ಲ. ಹೀಗಿರ್ಬೇಕಾದ್ರೆ ಅಡ್ವಾಣಿಯವರಿಗೆ ಭಾರತ ರತ್ನ ಕೊಟ್ಟು ಅವರಿಗೆ ಗೌರವವನ್ನ ಮರಳಿ ತಂದು ಕೊಡೋಕೆ ಆಗತ್ತಾ? ಇಷ್ಟಕ್ಕೂ ಅಡ್ವಾಣಿಯವರು ಈ ದೇಶ ಗೌರವದಿಂದ ಕಾಣಬೇಕಾದ ವ್ಯಕ್ತಿಯ? ವಾಸ್ತವ ಏನಂದ್ರೆ, ಒಂದು ಪ್ರಶಸ್ತಿ ಬಂದ್ರೆ ಆ ವ್ಯಕ್ತಿಗೆ ಗೌರವ ಬರಲ್ಲ, ಬದಲಾಗಿ ಆಯ್ಕೆಯಾದ ಆ ವ್ಯಕ್ತಿಯಿಂದ ಆ ಪ್ರಶಸ್ತಿಗೆ ಗೌರವ ಬರುತ್ತೆ. ಇಲ್ಲಿ ಎರಡೂ ಉಲ್ಟಾಗಿದೆ. ಅಡ್ವಾಣಿ ಅವರಿಗೆ ಭಾರತ ರತ್ನ ಕೊಟ್ಟಿರೋದ್ರಿಂದ ಅವರಿಗೂ ಗೌರವ ಬರಲ್ಲ, ಅಡ್ವಾಣಿ ಅವರಿಗೆ ಭಾರತ ರತ್ನ ಕೊಟ್ಟಿರೋದ್ರಿಂದ ಆ ಪ್ರಶಸ್ತಿಗೂ ಕಳಂಕ ಬಂದಿದೆ. ಇದೇ ಸತ್ಯ. ಕರ್ನಾಟಕದ ಕೋಟಿ ಕೋಟಿ ಜನರು ಸಿದ್ಧಗಂಗಾ ಶ್ರೀಗಳಿಗೆ ಮರಣೋತ್ತರ ಭಾರತ ರತ್ನ ನೀಡುವಂತೆ ಅವರ ನಿಧನದ ಬಳಿಕ ಆಗ್ರಹ ಮಾಡ್ತಾನೆ ಬಂದಿದ್ದಾರೆ. ಆದ್ರೆ ಈವರೆಗೂ ಮೋದಿ ಸರ್ಕಾರ ಸಿದ್ಧಗಂಗಾ ಶ್ರೀಗಳಂಥವರಿಗೆ ಭಾರತ ರತ್ನ ಘೋಷಣೆ ಮಾಡಿಲ್ಲ. ಆಶ್ರಯ ಕೊಟ್ಟು, ಅನ್ನ ಕೊಟ್ಟು, ಅಕ್ಷರ ಕಲಿಸಿದವರಿಗೆ ಆ ಗೌರವ ಸಂದಿಲ್ಲ. ಅದರ ಬದಲಾಗಿ ಸಮಾಜದಲ್ಲಿ ವಿಷ ಬೀಜ ಬಿತ್ತಿ, ಕೋಮುದ್ವೇಷ ಹರಡಿ, ಸಮುದಾಯಗಳ ಮಧ್ಯೆ ಸಂಘರ್ಷ ಹಚ್ಚಿ, ಅಮಾಯಕ ಜನರ ರಕ್ತ ಹರಿಸಿ ದೇಶವನ್ನ ವಿಭಜಿಸಿದವರಿಗೆ ಈಗ ಸನ್ಮಾನಗಳು, ಗೌರವಗಳು, ಪುರಸ್ಕಾರಗಳು, ಬಿರುದು ಕಿರೀಟಗಳನ್ನ ಕೊಡಲಾಗ್ತಾ ಇದೆ. ಭಾರತ ರತ್ನಕ್ಕೆ ಭಾಜನರಾಗಿರೋ ಅಡ್ವಾಣಿಯವರ ಇತಿಹಾಸವನ್ನೊಮ್ಮೆ ಇಣುಕಿ ನೋಡಿ. ಅದು ರಕ್ತ ಸಿಕ್ತವಾಗಿದೆ. ಅಲ್ಲಿ ಅಮಾಯಕರ ನೆತ್ತರು ಹರಿದಿದೆ, ಅದೆಷ್ಟೋ ಜೀವ ಹಾನಿಯಾಗಿದೆ. ಅವರು ಹೋದಲ್ಲೆಲ್ಲ ಬೆಂಕಿ ಬಿದ್ದಿದೆ. ಶಾಂತವಾಗಿದ್ದ ಜಾತ್ಯತೀತ ಭಾರತವನ್ನ ಹೊಡೆದುರುಳಿಸಿ ಕೋಮುವಾದಿಗಳ ಅಶಾಂತಿಯ ಭಾರತವನ್ನ ಕಟ್ಟಿದವರೇ ಈ ಅಡ್ವಾಣಿ.
ಈ ದೇಶ ಸ್ವಾತಂತ್ರ್ಯಗೊಳ್ಳುವ ತನಕ, ಅನಂತರ 80ರ ದಶಕದ ತನಕವೂ ಜಾತ್ಯತೀತವಾಗಿತ್ತು. ಇಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಸದ್ಭಾವನೆ ಇತ್ತು, ಸಾಮರಸ್ಯ ಇತ್ತು, ಸೌಹಾರ್ದತೆ ಇತ್ತು, ಸಹಿಷ್ಣುತೆ ಇತ್ತು, ಭಾವೈಕ್ಯತೆ ಇತ್ತು, ಕೂಡಿ ಬಾಳುವ ಜೀವನ ಪದ್ಧತಿ ಇತ್ತು. ಅದನ್ನೆಲ್ಲ ಒಡೆದು ಹಾಕಿದ ಕುಖ್ಯಾತಿ ಈ ಅಡ್ವಾಣಿಯವರಿಗಿದೆ. ಈ ದೇಶದಲ್ಲಿ ಮಂಡಲ್ ಆಯೋಗದ ಶಿಫಾರಸಿನಂತೆ ಹಿಂದುಳಿದವರಿಗೆ ಮೀಸಲಾತಿ ನೀಡಿದಾಗ ಅದನ್ನ ಸಹಿಸಿಕೊಳ್ಳದ ಮೇಲ್ಜಾತಿಯವರು ಈ ದೇಶವನ್ನ ಒಡೆಯಲು ನಿಂತರು. ಅವರ ಷಡ್ಯಂತ್ರವನ್ನ ಯಶಸ್ವಿಯಾಗಿ ಜಾರಿಗೆ ತಂದವರು ಅಡ್ವಾಣಿ. ಮಂಡಲಕ್ಕೆ ವಿರುದ್ಧವಾಗಿ ಕಮಂಡಲ ಪ್ರಯೋಗಿಸಿದ ಅಡ್ವಾಣಿ ಅಯೋಧ್ಯೆಯ ರಾಮ ಜನ್ಮಭೂಮಿಯನ್ನ ಕೈಗೆತ್ತಿಕೊಂಡು ರಥಯಾತ್ರೆ ನಡೆಸಿದರು. ಅವರ ರಥ ಹೋದಲ್ಲೆಲ್ಲ ಗಲಭೆಗಳಾಯಿತು, ಮತೀಯ ಸಂಘರ್ಷಗಳು ನಡೆದು, ಸಾವಿರಾರು ಜನರ ಕಗ್ಗೊಲೆ ನಡೆಯಿತು, ಅಸಂಖ್ಯಾತ ಜನರಿಗೆ ಹಾನಿಯಾಯಿತು, ಧರ್ಮ ಧರ್ಮಗಳ ನಡುವೆ ಸಂಘರ್ಷ ಶುರುವಾಯಿತು, ಮತೀಯ ಘರ್ಷಣೆಗಳು ನಡೆದು ಕೊನೆಗೆ ಬಾಬರಿ ಮಸೀದಿ ಉರುಳಿ ಬಿತ್ತು. ಅದರಿಂದ ಸಮಾಜದಲ್ಲಿ ಕಂದಕ ನಿರ್ಮಾಣವಾಯಿತು, ಮತೀಯ ದ್ವೇಷ ಹರಡಿಕೊಂಡಿತ್ತು, ಹಿಂದೂ ಮುಸ್ಲಿಂ ಅಂತ ವಿಭಜನೆ ಆಯಿತು, ಜಾತ್ಯತೀತ ಭಾರತ ಒಡೆದು ಚೂರು ಚೂರಾಯಿತು. ಇದಕ್ಕೆಲ್ಲ ಕಾರಣ ಲಾಲ್ ಕೃಷ್ಣ ಅಡ್ವಾಣಿ. ಜಾತ್ಯತೀತ ಭಾರತವನ್ನ ಹೊಡೆದುರುಳಿಸಿ ಈ ದೇಶದ ಸಾಮರಸ್ಯವನ್ನ ಹಾಳು ಮಾಡಿ ಈ ದೇಶದಲ್ಲಿ ದುಷ್ಟಶಕ್ತಿಗಳು ವಿಜೃಂಭಿಸಲು ಕಾರಣಕರ್ತರೇ ಈ ಅಡ್ವಾಣಿಯವರು. ಅದೇ ಕಾರಣಕ್ಕೆ ಮೋದಿ ಸರ್ಕಾರ ಅಡ್ವಾಣಿಯವರಿಗೆ ಭಾರತ ರತ್ನ ಘೋಷಣೆ ಮಾಡಿದೆಯೋ ಗೊತ್ತಿಲ್ಲ. ಒಂದಂತೂ ಸತ್ಯ, ಅಡ್ವಾಣಿಯವರಿಂದಾಗಿ BJP ಗೆ ತುಂಬಾ ಲಾಭವಾಗಿದೆ. ಅಡ್ವಾಣಿಯವರ ಕಾರಣಕ್ಕೆ BJP ಇಡೀ ದೇಶದಲ್ಲಿ ಬಲಿಷ್ಠ ಪಕ್ಷವಾಗಿ ರೂಪುಗೊಂಡು ಅಧಿಕಾರಕ್ಕೆ ಕೂಡ ಬಂತು. ಆದರೆ ಅಡ್ವಾಣಿಯವರಿಂದ ಈ ದೇಶಕ್ಕೆ ನಷ್ಟ ಆಗಿದೆ, ಈ ದೇಶದ ಜಾತ್ಯತೀತ ತತ್ವಕ್ಕೆ ನಷ್ಟ ಆಗಿದೆ, ಈ ದೇಶದ ಸೌಹಾರ್ದತೆಗೆ ಪರಂಪರೆಗೆ ಪೆಟ್ಟು ಆಗಿದೆ, ಈ ದೇಶದ ಸಂವಿಧಾನದ ಆಶಯಗಳಿಗೆ ಹಾನಿಯಾಗಿದೆ. ದೇಶಕ್ಕೆ ನಷ್ಟ ಆದರೂ BJP ಗೆ ಮಾತ್ರ ಲಾಭವಾಗಿದೆ. ಅಡ್ವಾಣಿಯವರ ಕಾರಣಕ್ಕೇನೆ ಕೋಮುವಾದಿ BJP ಪಕ್ಷ ಲಾಭ ಪಡೆದುಕೊಂಡು ಅಧಿಕಾರಕ್ಕೆ ಬಂತು. ಅದೇ ಕಾರಣಕ್ಕೆ ಅಡ್ವಾಣಿಯವರಿಗೆ ಭಾರತ ರತ್ನ ಕೊಟ್ಟಿರಲೂಬಹುದು. ಇನ್ನು ಮೋದಿಯವರಿಗೂ ಅಡ್ವಾಣಿ ಅವರಿಂದ ಲಾಭ ಆಗಿದೆ. ಮೋದಿಯವರು ರಾಜಕೀಯವಾಗಿ ಬೆಳೆಯಲು ಕಾರಣಕರ್ತರೇ ಅಡ್ವಾಣಿಯವರು. ಅಂದು ಗುಜರಾತಿನಲ್ಲಿ ಮುಸ್ಲಿಮರ ಮಾರಣ ಹೋಮ ನಡೆದಾಗ ಮೋದಿಯವರ ತಲೆ ಉಳಿಸಿದ್ದೇ ಇದೇ ಅಡ್ವಾಣಿಯವರು. ಇಲ್ಲಾಂದಿದ್ರೆ ಅಂದೇ ಮೋದಿಯವರ ರಾಜಕೀಯ ಪಯಣ ಅಂತ್ಯವಾಗ್ತಿತ್ತೋ ಏನೋ. ಆದರೆ ಆ ಕಾರಣಕ್ಕೆ ಮೋದಿಯವರು ಅಡ್ವಾಣಿಯವರಿಗೆ ಭಾರತ ರತ್ನ ಕೊಡಲು ಸಾಧ್ಯ ಇಲ್ಲ. ಯಾಕಂದ್ರೆ ಮೋದಿಯವರು ತಾನು ಹತ್ತಿದ ಏಣಿಯನ್ನ ಒದ್ದು ಕೆಳಗೆ ಹಾಕಿ ತುಂಬಾ ವರ್ಷಗಳಾಯಿತು. ಮೋದಿಯವರು ಈ ದೇಶದ ಪ್ರಧಾನಿ ಆದ್ಮೇಲೆ ಅಡ್ವಾಣಿಯವರಿಗೆ ಮೂಲೆ ಸೇರುವಂತೆ ಮಾಡಿದ್ದಾರೆ. ಅಡ್ವಾಣಿಯವರಿಗೆ ರಾಷ್ಟ್ರಪತಿಯ ಸ್ಥಾನ ಕೊಡಲು ನಿರಾಕರಿಸಿದ್ದಾರೆ. ಸಾರ್ವಜನಿಕ ವೇದಿಕೆಯಲ್ಲೇ ಅಡ್ವಾಣಿಯವರನ್ನ ನಿರ್ಲಕ್ಷಿಸಿ ಅಪಮಾನವೂ ಮಾಡಿದ್ದಾರೆ. ರಾಮ ಮಂದಿರ ಭೂಮಿ ಪೂಜೆ, ರಾಮ ಮಂದಿರ ಉದ್ಘಾಟನೆಗೆ ಅಡ್ವಾಣಿಯವರನ್ನ ಬರದಂತೆ ತಡೆದಿದ್ದಾರೆ. ಈ ದೇಶ ಅಡ್ವಾಣಿಯವರನ್ನ ಸಂಪೂರ್ಣ ಮರೆಯುವಂತೆಯೂ ಮಾಡಿಟ್ಟಿದ್ದಾರೆ.
ಅದೇ ಕಾರಣಕ್ಕೆ ಅಡ್ವಾಣಿಯವರಿಗೆ ಮೋದಿಯವರಲ್ಲಿ ಒಬ್ಬ ಸರ್ವಾಧಿಕಾರಿ ಕಂಡಿದ್ರು. ಅದನ್ನವರು ಪರೋಕ್ಷವಾಗಿ ಹೇಳಿದ್ರು ಕೂಡ. ಈ ದೇಶ ಸರ್ವಾಧಿಕಾರದ ಕಡೆಗೆ ಹೋಗಲ್ಲ ಎಂಬ ನಂಬಿಕೆ ನನಗಿಲ್ಲ ಎಂದಿದ್ರು. ಆದರೆ ಮೋದಿ ಯುಗದಲ್ಲಿ ಅಡ್ವಾಣಿಯವರ ಧ್ವನಿಗೆ ಬಲವೇ ಇಲ್ಲ, ಅವರ ಕಣ್ಣೀರಿಗೂ ಬೆಲೆ ಇಲ್ಲ. ಇನ್ನು RSS ಕೂಡ ಅಡ್ವಾಣಿಯವರನ್ನ ಮರೆತು ತುಂಬಾ ವರ್ಷಗಳಾಯಿತು. ಯಾವಾಗ ಅಡ್ವಾಣಿಯವರು ತಮ್ಮ ಹುಟ್ಟೂರಾದ ಪಾಕಿಸ್ತಾನದ ಕರಾಚಿಗೆ ಹೋಗಿ ಅಲ್ಲಿ ಪಾಕಿಸ್ತಾನದ ಜನಕ ಜಿನ್ನಾರನ್ನ ಹೊಗಳಿದ್ರೋ ಅವತ್ತೇ RSS ಅಡ್ವಾಣಿಯವರನ್ನ ಬದಿಗೆ ಸರಿಸುತ್ತಾ ಬಂದಿದೆ. ಮೋದಿ ಪ್ರಧಾನಿಯಾದ ನಂತರದಲ್ಲಿ ಅಡ್ವಾಣಿಯವರು BJPಯಲ್ಲೂ ಬೆಲೆ ಕಳೆದುಕೊಂಡ್ರು, ಗೌರವಗಳಿಂದ ವಂಚಿತರಾದರು. ಅಂತಹ ಅಡ್ವಾಣಿಯವರಿಗೆ ಈಗ ಅಚ್ಚರಿ ಎಂಬಂತೆ ಭಾರತ ರತ್ನವನ್ನ ದಯಪಾಲಿಸಲಾಗಿದೆ. ಅವರಿಗೆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನೇ ನೀಡಲಾಗ್ತಾ ಇದೆ. ಈಗ BJP ಮತ್ತು ಸಂಘ ಪರಿವಾರದವರಿಗೆ ಮತ್ತೆ ಅಡ್ವಾಣಿಯವರ ನೆನಪಾಗಿದೆ. ಅವರನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಇದು ಕೂಡ ಇವರ ಪೊಲಿಟಿಕಲ್ ಸ್ಟಂಟೇ ಇರಬಹುದು. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ ಲಾಭ ಆಗಬಹುದು ಎಂಬ ಲೆಕ್ಕಾಚಾರದಲ್ಲಿ ಅದನ್ನ ಕೊಟ್ಟಿರಬಹುದು. ಅದೇನೇ ಇದ್ರೂ ಭಾರತ ರತ್ನ ಎಂಬ ಈ ದೇಶದ ಗೌರವದ ಸನ್ಮಾನಕ್ಕೆ ಅಡ್ವಾಣಿಯವರು ಯೋಗ್ಯರೇ ಅಲ್ಲ. ಅಡ್ವಾಣಿಯವರಿಗೆ ಈ ಗೌರವ ಸಿಕ್ಕಿದ್ದಕ್ಕೆ ಭಾರತ ರತ್ನ ಗೌರವಕ್ಕೆ ಕಳಂಕ ಅಂಟಿದೆ. ಹೀಗಾಗಿ ಅಡ್ವಾಣಿಯವರಿಗೆ ಭಾರತ ರತ್ನ ಸಿಕ್ಕಿದ್ದಕ್ಕೆ ದೇಶ ಸಂಭ್ರಮಿಸಬೇಕಾಗಿಲ್ಲ. ಪ್ರಿಯ ವೀಕ್ಷಕರೇ, ಸುಮ್ಮನೆ ಮೋಹಿಸ್ಕೊಳ್ಳಿ, ಗೋಡ್ಸೆಯ ಭಾರತದಲ್ಲಿ ಗಾಂಧೀಜಿಯವರಿಗೆ ಗೌರವ ಸಿಗಲು ಸಾಧ್ಯವಾ ಅಂತ? ಖಂಡಿತ ಸಾಧ್ಯ ಇಲ್ಲ ಅಂತ ನಿಮ್ಗೆ ಅನಿಸುತ್ತೆ. ಹಾಗಿದ್ರೆ ಅಲ್ಲಿ ಯಾರಿಗೆ ಗೌರವಗಳು, ಸನ್ಮಾನಗಳು, ಪ್ರಶಸ್ತಿ ಪುರಸ್ಕಾರಗಳು ಸಿಕ್ತಿದ್ದು ಹೇಳಿ? ಮತ್ತೆ ಯಾರಿಗೆ? ಅದೇ ಸಾವರ್ಕರ್, ಗೋಲ್ವಲ್ಕರ್, ಹೆಗಡೇವಾರ್, ಇನ್ನೊಂದಿಷ್ಟು ಮೂಲಭೂತವಾದಿ ಕೋಮುವಾದಿ ನಾಯಕರಿಗೆ ಸಿಗ್ತಾ ಇತ್ತು. ಅದೇ ಥರ ಆಗಿದೆ ಈಗಿನ ಭಾರತದ ಪರಿಸ್ಥಿತಿ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.